Hi guys, welcome back Prasanna YouTube channel. Guys, Bigg Boss ಕಡೆಯಿಂದ ಎರಡನೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋದಲ್ಲಿ ಸೊ ಮನೆ ಜನದ ತಲೆಯನ್ನು ಹೊಡಿತಾ ಇದ್ದಾರೆ. ಸೊ ಏನು ತಲೆ ಹೊಡೆಯೋದು ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಮಾತಾಡ್ಕೊಂಡು ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಡಿ ಅಂತ ಹೇಳ್ತಾ ಬನ್ನಿ ಇವಾಗ ಈ ಪ್ರೋಮೋದ ಏನಂತ ನೋಡ್ಕೊಬರೋಣ.
ಸೊ ಗೈಸ್, ಆಕ್ಚುಲಿ ಈ ಸೆಗ್ಮೆಂಟ್ ಏನಿಲ್ಲ, ಈಸಿಯೆಸ್ಟ್. ಸೊ ಒಂದು ಮಟ್ಕೆ ಮೇಲೆ ಅವರ ಫೋಟೋ ಹಾಕಿ ಅಂಟಿಸಿರ್ತಾರೆ, ಆ ಮಟ್ಕೆನ ಹೊಡಿಬೇಕು ಅಂತ ರೀಸನ್ ಕೊಡಬೇಕು.
ಎಸ್
ನೀವು ಏನಾದರೂ ಇನ್ ಕೇಸ್ ಏನೋ ಮೇ ಬಿ ದಾರಿ ತಪ್ತಾ ಇದಾರಾ ಅಂತ ಹೇಳಿ ರೀಸನ್ ಮಾಡಬೇಕು.
ಹ್ಞೂ
ಅದಕ್ಕೆ ಕಾಕ್ರೋಚ್ ಅವ್ರ ಬಗ್ಗೆ ಮಲ್ಲಮ್ಮ ಅವ್ರು ಏನಂತ ಹೇಳ್ತಾರೆ ಅಂತಂದ್ರೆ, ಇಲ್ಲಿ ಕಾಕ್ರೋಚ್ ತರನೇ ಇವರು ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಸೇಫ್ ಗೇಮ್ ಮಾಡಕ್ ಹೋಗ್ತಾ ಇದಾರೆ ಅಂತ ಅವ್ರ ಮೇಲೆ ತಲೆ ಮೇಲೆ ಹೊಡಿತಾರೆ.
ಹೌದು,
ಸೊ ಇನ್ನೊಂದು ಕಡೆ ಬರೋದು ನಮ್ಮ ಕಾವ್ಯ ಅವರು ಅಶ್ವಿನಿ ಮ್ಯಾಮ್ ಅವ್ರಿಗೆ
ಇಲ್ಲಿ ಕಾವ್ಯ ಅವರು ಅಶ್ವಿನಿ ಅವ್ರಿಗೆ ಏನು ಹೇಳ್ತಾರೆ ಅಂತಂದ್ರೆ, ಇವ್ರು ಆ ಯಮ್ಮ ಅಂತ ಉಪಯೋಗಿಸ್ತಾರೆ. ಇಲ್ಲಿ ಆ ಯಮ್ಮ ಬೇರೆಯವ್ರಿಗೆಲ್ಲ ಹೆಂಗೆ ರೆಸ್ಪೆಕ್ಟ್ ಬೇಕು ಅಂತ ಕೇಳ್ಕೊಂತಾರೆ, ಇವರು ಎಲ್ಲರಿಗೂ ರೆಸ್ಪೆಕ್ಟ್ ಕೊಡಬೇಕು. ಸೊ ಅದನ್ನ ಕೊಡ್ತಾ ಇಲ್ಲ, ಅದಕ್ಕೋಸ್ಕರ ಅವರ ಒಂದು ಫೋಟೋನ ಅದೇ ಹೊಡಿತೀನಿ ಅಂತ ಹೇಳ್ತಾರೆ ಇಲ್ಲಿ.
ಹ್ಮ್ ಅವ್ರು ಹೇಳಿದೇನಂತಂದ್ರೆ, ಈ ಅಮ್ಮ ಮಾತ್ರ ರೆಸ್ಪೆಕ್ಟ್ ಬೇಕು ಬೇಕು ಅಂತ ಕೇಳ್ತಾ ಇದ್ದಾರೆ, ಇವ್ರು ಮಾತ್ರ ರೆಸ್ಪೆಕ್ಟ್ನ ಬೇರೆಯವರಿಂದ ಕೊಡಕ್ಕಾಗ್ತಲ್ಲ ಅಂತ ಅಲ್ಲಿ ರೀಸನು.
ಹ್ಮ್ ಅದೇ
ಹಾಂ, ಸೊ ಆ ಥರ ಹೇಳಿದಾಗ ಎಲ್ಲೋ ಒಂದು ಕಡೆ ಅದು ಸರಿ ಅಂತಲೂ ಅನ್ನಿಸ್ತು. ಯಾಕಂದರೆ ಕಾವ್ಯ ಅವರು ಹಂಡ್ರೆಡ್ ಪರ್ಸೆಂಟು ಡಿಸೈಡ್ ಮಾಡಿದ್ದಾರೆ.
ಹ್ಮ್
ಯಾವಾಗ ಇವರು ಡಿಸ್ರೆಸ್ಪೆಕ್ಟ್ ಆಗಿ ಬಕೀಟ್ ಅಂತೆಲ್ಲ ಮಾತಾಡಿದ್ರು ಅವಾಗ ಇವರ ಒಂದು ಮಾತು ವರ್ಷೆ ಚೇಂಜ್ ಆಗಲೇಬೇಕಾಗಿತ್ತು, ಅದು ಬಂದಿದೆ.
ಹ್ಮ್
ಆ್ಯಂಡ್ ಅಶ್ವಿನಿ ಅವರ ರಿಯಾಕ್ಷನ್ ಏನೋ ಒಂಥರ ಸ್ವ್ಯಾಗಲ್ ಕೊಡ್ತಾ ಇದ್ದಾರೆ.
ಹೌದು ಹ್ಮ್
ನೋಡೋಣ ಇವತ್ತಿನ ಎಪಿಸೋಡಲ್ಲಿ ಕೂಡ ಅದು ನೋಡ್ಬೇಕು, ಅದು ಏನಂತ ಗೊತ್ತಾಗುತ್ತೆ, ಯಾವ ಥರ ರಿಯಾಕ್ಷನ್ಸ್ ಕೊಡ್ತಾರೆ, ಇದೆಲ್ಲ ಮುಗಿದ್ಮೇಲೆ ಯಾವ ರೀತಿ ಇರ್ತಾರೆ ಅನ್ನೋದು ಕೂಡ ಗೊತ್ತಾಗಬೇಕಾಗುತ್ತೆ. ಆ್ಯಂಡ್ ಇದಾದಮೇಲೆ ನೆಕ್ಸ್ಟು ಜಾನ್ವಿ ಅವರು ಬಂದ್ಬಿಟ್ಟು ಇಲ್ಲಿ ರಾಶಿ ಅವ್ರ ಬಗ್ಗೆ ಒಂದು ಇದೆ.
ಎಸ್
ಫಸ್ಟ್ ರಾಶಿ ಅವ್ರು ಬಂದು ಜಾನ್ವಿ ಬಗ್ಗೆ ಹೇಳ್ತಾರೆ.
ಹ್ಮ್
ಏನಂತಂದ್ರೆ ಅವ್ರು ಆಕ್ಚುಲಿ ದೊಡ್ಡ ಸ್ಟ್ಯಾಂಡ್ ಆಗ್ತಾರೆ ಅಂತ ಅನ್ಕೊಂಡಿದ್ದೆ, ಇಲ್ಲ ದೊಡ್ಡ ಬಕೀಟೆ ಆಗಿದ್ದಾರೆ ಅಂತ ಹೇಳ್ತಾ ಇದಾರೆ.
ಬಕೆಟೇ ಆಗಿದ್ದಾರೆ ಇಲ್ಲಿ. ಎಸ್,
ಅದಕ್ಕೆ ಟಕ್ಕರ್ ಕೊಡೋಕೆ ಜಾನ್ವಿ ಅವ್ರು ಏನಂತ ಹೇಳ್ತಾರೆ ಅಂತಂದ್ರೆ,
ಇಲ್ಲಿ ಆ್ಯಕ್ಚುಲಿ ಸೊ ಜಾನ್ವಿ ಅವರು ಸ್ವಲ್ಪ ಬೇಡವಾಗಿತ್ತು, ಈ ಪದ ಉಪಯೋಗಿಸೋದು ಬೇಡವಾಗಿತ್ತೇನೋ.
ಏನ್ ಪದ ಅಂತಂದ್ರೆ ಹೇಳ್ತೀನಿ, ಕಲಾವಿದೆಗೆ ಒಂದು ನಟನೆ ಎಷ್ಟು ಇಂಪಾರ್ಟೆಂಟ್ ಆಗುತ್ತೋ ನಡವಳಿಕೆನೂ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳ್ತಾರೆ.
ನಡವಳಿಕೆ ಆ್ಯಕ್ಚುಲಿ ಮೊನ್ನೆ ಹ್ಮ್ ಮೊನ್ನೆ ನೋಡಿದ್ರೆ ಮುಜುಗರ ಅಂತ ಹೇಳಿದ್ರು, ಇವತ್ತು ನೋಡಿದ್ರೆ ನಡವಳಿಕೆ ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ನಡವಳಿಕೆ ಹೌದು.
ಇದು ಕ್ಯಾರೆಕ್ಟರ್ ಅಸೋಸಿಯೇಷನ್ ಆಗ್ತಾ ಇದೆ ಇದು ಆಕ್ಚುಲಿ ಹೇಳ್ಬೇಕು ಅಂದ್ರೆ.
ಸೊ ಇದು ಈ ಥರ ಹೇಳೋದು ತಪ್ಪಿತ್ತು, ಈ ವರ್ಡ್ನ ಯೂಸ್ ಮಾಡಬಾರ್ದಾಗಿತ್ತು. ಇಲ್ಲಿ ಸುದೀಪ್ ಸರ್ ಇದಕ್ಕೆ ಮೇ ಬಿ ಕ್ಲಾಸ್ ತಗೋಬೇಕು ಅಂತ ನನಗನ್ಸುತ್ತೆ.
ಇಲ್ಲ, ಸುದೀಪ್ ಸರ್ ಕ್ಲಾಸ್ ತಗೊಳ್ಳೋದಕ್ಕಿಂತ ಅವ್ರಿಗವ್ರು ಸ್ಟ್ಯಾಂಡ್ ತಗೊಳ್ಬೇಕು. ಸಿ, ಒಬ್ಬರ ಕ್ಯಾರೆಕ್ಟರ್ ಮೇಲೆ ಯಾರು ಕೂಡ ಬೆಟ್ ಮಾಡಿ, ಎಸ್ಪೆಷಲಿ ಹುಡುಗಿ ಮೇಲೆ ಕ್ಯಾರೆಕ್ಟರ್ ಮೇಲೆ ಬೆಟ್ ಮಾಡ್ತಾ ಇದ್ದಾರೆ ಅಂತಂದಾಗ ಅದು ತುಂಬಾ ತಪ್ಪಾಗುತ್ತೆ, ಅಸಹ್ಯ ಆಗುತ್ತೆ.
ಹ್ಮ್ ಹೌದು, ಅಸಹ್ಯ ಆಗತ್ತೆ ಇದು.
ಹೌದು, ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ ಇವರು ಮಾಡ್ತಾ ಇರೋದು ದೊಡ್ಡ ಸ್ಕಿಟ್ಗೋಸ್ಕರ ಏನು ತುಂಬಾ ವಲ್ಗರ್ ಆಗಿ ಮಾಡ್ತಾ ಇಲ್ಲ.
ಹ್ಮ್
ಅವ್ರಿಗೆ ಏನು ಗೊತ್ತಿದೆ, ಅವರ ಒಂದು ಕಂಟೆಂಟ್ ಅಲ್ಲಿ ಲವ್ ಅನ್ನೋದು ಹೇಳ್ಕೊಡ್ತಾ ಇದೀನಿ ಬಾರಪ್ಪ ನಿನಗೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಸಿ, ಅವ್ರ ಲವ್ ಅನ್ನೋದು ಬೇರೆ ಪ್ಯೂರ್. ಸಿ, ಇವ್ರು ಏನು ಗೊತ್ತಾ, ಮಿಸ್ಅಸಂಪ್ಷನ್ ಮಾಡ್ಕೊಂತಿದ್ದಾರೆ. ಲವ್ ಅನ್ನೋದು ಒಂದಷ್ಟು ಪ್ಯೂರೆಸ್ಟ್ ಫಾರ್ಮ್ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ.
ಹೌದು,
ಪ್ರೀತಿನ ಯಾವಾಗ ಯಾವ ರೀತಿ ಬೇಕಾದ್ರೂ ಮಾಡ್ಬೋದು. ಇವ್ರು ಕೆಟ್ಟದಾಗಿ ಯೋಚನೆ ಮಾಡ್ತಾ ಇದ್ದಾರೆ ಗೊತ್ತಾ. ಪ್ರೀತಿ ಅಂದ್ರೆ ಅದೊಂದಲ್ಲ, ಆ ಮನಸ್ಥಿತಿ ಸರಿ ಇಲ್ಲ.
ಅದು ಇವ್ರ ಮನಸ್ಥಿತಿ ಸರಿ ಇಲ್ಲ ಅಷ್ಟೇ.
ಪ್ರೀತಿ ಅಂದ್ರೆ ಬೇರೆ ತರನೇ ಹೋಗ್ತದ್ರೆ ಅಲ್ಲ. ಪ್ರೀತಿ ಅಂತಂದ್ರೆ ತಂದೆ ತಾಯಿ ಪ್ರೀತಿ ಇರುತ್ತೆ, ಅಣ್ಣ ತಮ್ಮ ಪ್ರೀತಿ ಇರುತ್ತೆ, ತಪ್ಪ ತಂದೆ ತಂದೆ ಮಕ್ಕಳ ಪ್ರೀತಿ ಇರುತ್ತೆ, ಅಕ್ಕ ತಂಗಿ ಪ್ರೀತಿ ಇರುತ್ತೆ.
ಹೌದು,
See, there is so much of form of even friendship is also pure, nothing but love actually.
Exactly.
ಆ ಫ್ರೆಂಡ್ಶಿಪ್ ಅನ್ನೋದು ಕೂಡ ಒಂದು ಲವ್ ಆಗಿರುತ್ತೆ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ. ಸೊ ರೆಸ್ಪೆಕ್ಟು, ಮ್ಯೂಚುವಲ್ ಲವ್ ಅದೆಲ್ಲ ಸಿ ಇದೆಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಜಾನ್ವಿ ಅವರು ಒಬ್ಬ ಆಂಕರ್ ಆಂಕರ್ ಆಗಿ, ಅದು ನನಗೆ ಎಸ್ಪೆಷಲಿ ಶಾಕಿಂಗ್ ಏನು ಗೊತ್ತಾ, ಜಾನ್ವಿ ಒಬ್ಬ ಆಂಕರ್ ಆಕ್ಚುಲಿ ಎಜುಕೇಟೆಡ್, ಆ ಥರ ಯೋಚನೆ ಮಾಡ್ದೇನೆ ಇವರು ಒಬ್ರ ನಡವಳಿಕೆ ಬಗ್ಗೆ ಮಾತಾಡ್ತಾ ಇದಾರೆ ಅಂದ್ರೆ
ನೋಡೋ ರೀತಿ ಸರಿ ಇರ್ಬೇಕಷ್ಟೇ. ಹ್ಮ್ ಈಗ ಅವ್ರ ಬಗ್ಗೆ ತಪ್ಪು ಕಂಡುಹಿಡಿಬೇಕು ಅಂತಂದರೆ ತುಂಬ ತಪ್ಪುಗಳಿದೆ, ಅದನ್ನ ಎದ್ದು ತೋರಿಸ್ಬೋದು. ಬಟ್ ಈ ಥರ ನಡವಳಿಕೆ ಸರಿ ಇಲ್ಲ, ಸೊ ಅವ್ರ ಕ್ಯಾರೆಕ್ಟರ್ ಮೇಲೆ ಒಂದು ಬ್ಲ್ಯಾಕ್ ಮಾರ್ಕ್ ಹಾಕೋದು ತಪ್ಪು.
ವೈ ಆ್ಯಕ್ಚುಲಿ ನಾನು ಹೇಳ, ಯಾಕೆ ಬರೀ ಕಲಾವಿದಗಳು ಕಲಾವಿದರು ಮಾತ್ರನೇ ನಾ ನಡವಳಿಕೆ ಸರಿ ಇರಬೇಕಾ? ಕಾಮನ್ ಪೀಪಲ್ಗಳ ನಡವಳಿಕೆ ಸರಿ ಇರಬಾರ್ದಾ?
ಹ್ಞೂ <laughs>
ವೈ ಏನ್ರಿ ರೀಸನ್ಸ್ ಕೊಡ್ತೀರಾ ನೀವು? ಎಲ್ಲರೂ ಒಬ್ಬರ ನಡವಳಿಕೆ ಸರಿ ಇರಬೇಕು. ಬಟ್ ಕಲಾವಿದರು ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಕೆಲವೊಂದು ಬಾರಿ ಕಲಾವಿದರುಗಳು ಆ ಒಂದು ಪಾತ್ರಕ್ಕೋಸ್ಕರ ಏನೇನೆಲ್ಲ ಸೀನ್ಗಳು ಮಾಡಬೇಕಾಗಿ ಬರುತ್ತೆ. ನಾವು ನೋಡಿದೀವಿ ಆಲ್ರೆಡಿ, ತುಂಬ ಇಂಟಿಮೇಟ್ ಸೀನ್ಗಳಾಗಿರ್ಬೋದು, ಇಲ್ಲಾಂದರೆ ಆ ವರ್ಡ್ ಯೂಸ್ ಮಾಡೋಂಗಿಲ್ಲ, ಕೆಲವೊಂದು ಹೀರೋ ವಿಲನ್ಗಳು ಹೀರೋಯಿನ್ ಮಾಡ್ತಾರಲ್ಲಪ್ಪ ಆ ಸೀನ್ಗಳಾಗಿರ್ಬೋದು, ಅದೆಲ್ಲ ಯೂಶಲಿ ಅದು ರಿಯಲ್ ಅಲ್ಲ.
ಹ್ಞೂ ಹ್ಞೂ ಹೌದು
ಬಟ್ ಆ ಒಂದು ಸೀನು ಇನ್ವಾಲ್ವ್ಮೆಂಟ್ ಇದ್ದಾಗ ಫಿಲಮ್ ಜನಗಳು ಕುತ್ಕೊಂಡು ನೋಡ್ತಾ ಇರ್ಬೇಕಾದ್ರೆ ಅದನ್ನು ತೋರಿಸ್ಲಿ ಅನ್ನೋದಕ್ಕೋಸ್ಕರ ಅದನ್ನು ಮಾಡ್ತಾರೆ ಹೊರತು ಅವರ ಒಂದು ಇಷ್ಟಪಟ್ಟು ಏನು ಕೂಡ ಮಾಡಲ್ಲ. ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಅದು ಜಸ್ಟ್ ಅವರ ನಟನೆ ಮಾಡ್ತಾ ಇದ್ದಾರೆ, ಅದು ಕೂಡ ಅವ್ರಿಗೂ ಗೊತ್ತಿರುತ್ತೆ, ಅಪೋಸಿಟ್ ವ್ಯಕ್ತಿಗೂ ಗೊತ್ತಿರುತ್ತೆ, ಇವ್ರಿಗೂ ಗೊತ್ತಿರುತ್ತೆ.
ಹೌದು
ಬಟ್ ಇಲ್ಲಿ ಏನಂತಂದ್ರೆ ಗಿಲ್ಲಿಯವ್ರಿಗೂ ಗೊತ್ತಿದೆ, ಚಂದ್ರಪ್ರಭಾ ಅವ್ರಿಗೂ ಗೊತ್ತಿದೆ. ಯಾಕಂದ್ರೆ ಇವ್ರು ಮಾಡ್ತಾ ಇರೋದೇ ಸ್ವಲ್ಪ ಸ್ಕಿಟ್ಗೋಸ್ಕರ ಅಷ್ಟೇ ಅಂತ.
ಹಾಂ ಹೌದು.
ಯಾಕಂದ್ರೆ ನೀವು ಫಾರ್ ಎಕ್ಸಾಂಪಲ್ ಲಾಸ್ಟ್ ಸೀಸನಲ್ಲಿ ನೀವು ಲೆಕ್ಕ ತಗೊಳ್ಳಂಗಿದ್ರೆ ಚಂದ್ರಪ್ರಭಾ ಸಾರಿ ಚಂದ್ರಪ್ರಭಾ ಅಂತ ಹೇಳ್ತೀನಿ, ಲಾಯರ್ ಜಗದೀಶ್ ಮತ್ತೆ ಹಂಸ ಅವರು.
ಹಾಂ, ಎಂಥ ಬಾಂಡಿಂಗ್ ಗುರು, ಆ ಬಾಂಡಿಂಗ್ ನೋಡಿ ಎಷ್ಟು ಕನ್ನಡ ಜನತೆ ಎಷ್ಟು ಮೆಚ್ಕೊಂಡಿತ್ತು.
ಹೌದು, ಸಿ ಅವ್ರು ಏನಂದ್ರೆ ಅಂದ್ರೆ ಲಾಸ್ಟಲ್ಲಿ ತ್ರಿ ತ್ರಿವಿಕ್ರಮ್ ಅವರೇ ಹೇಳ್ತಾ ಇದ್ರು, ನಿಮ್ ಗಂಡ ಮಚ್ ತಗೊಂಡು ಹೊಡಿಯಕ್ಕೆ ಬರ್ತಾರೆ ನೋಡಿ ಅಂತೆಲ್ಲ ಹೇಳಿದ್ರು. ಸಿ ಇದೆಲ್ಲ ಕಾಮನ್ ಗುರು, ಒಳ್ಳೆ ರೀತಿ ನೋಡಬೇಕು, ಒಳ್ಳೆ ದೃಷ್ಟಿ ಇತ್ತು ಅಂತಂದ್ರೆ ನನಗೆಲ್ಲೂ ಕೂಡ, ನನಗೆ ಆ್ಯಕ್ಚುಲಿ ಆನೆಸ್ಟಾಗಿ ಹೇಳ್ತಾ ಇದೀನಿ, ನನಗೆಲ್ಲೂ ಕೂಡ ಅವರ ಮಧ್ಯದಲ್ಲಿ ಇಬ್ಬರು ಮಧ್ಯದಲ್ಲಿ ಏನೊಂದು ಬಾಂಡಿಂಗ್ ಬೆಳೀತದೆ ಗೊತ್ತಾ, ಕೆಟ್ಟದಾಗಂತೂ ಅನ್ಸಿಲ್ಲ.
ಸಿ ಒಳ್ಳೆ ರೀತಿ ನೋಡ್ಬೇಕಷ್ಟೇ. ಹ್ಞೂ
ಈಗ ಸ್ವಲ್ಪ ಕ್ರಿಂಜ್ ಅಂತ ಅನ್ಸಿದ್ ನನಗೆ ರಾಶಿಕಾ ಮತ್ತೆ ಸೂರಜ್ ಅವ್ರದ್ದು ಕ್ರಿಂಜ್ ಅಂತ ಅನಿಸ್ತಾ ಅಷ್ಟೇ ಹೊರತು ಕ್ರಿಂಜ್ ಅನಿಸ್ತು, ಅಸಹ್ಯ ಅಂತ ಅನ್ಸಿಲ್ಲ.
ಎಸ್
ನಾನು ಅದನ್ನು ಪದೇ ಪದೇ ಹೇಳ್ತಾ ಇರ್ತೀನಿ. There is a you ಇದೊಂದು ಇದೊಂದು ಮಾತ್ರ ದಯವಿಟ್ಟು ನಾನು ಹೇಳ್ತಾ ಇರೋದು, ಇದೊಂದು ಟಾಪಿಕ್ ಡಿಸ್ಕಷನ್ ಆಗಬೇಕು.
ಹ್ಞೂ
ನೆಕ್ಸ್ಟ್ ಟೈಮ್ ಹೋಪ್ that ಇದು ಮತ್ತೆ ರಿಪೀಟ್ ಆಗೋದು ಬೇಡ ಅಂತ ಅನ್ಕೊಂಡಿದ್ದೀವಿ.
ಎಸ್ ಸೊ ಗೈಸ್, ನಿಮಗೆ ಅನಿಸುತ್ತೆ ಇದ್ರ ಬಗ್ಗೆ? ಸೊ ಏನೋ ಹೇಳ್ತಾ ಇದ್ದಾರೆ ಈ ಪದ ಉಪಯೋಗಿಸಿದ್ದು ನಡವಳಿಕೆ ಸರಿ ಅಂತ, ನಡವಳಿಕೆ ಸರಿ ಇಲ್ಲ ಅಂತ ಹೇಳಿದ್ದು, ಸೊ ತಪ್ಪಿತ್ತ ಸರಿತಾ ನೀವು ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮುಂದೆ ನೋಡಿದ್ರೆ, ಅಲ್ಲಿ ತನಕ ಬಾಯ್.